ನಾನು ನಿಮ್ಮ ಡಾಕ್ಟರ್ ಕಿರಣ್ ಸೋಮಣ್ಣ. ಏನು ನಮ್ಮ doctor Kiran Somanna charitable trust ಆರೋಗ್ಯ, ಶಿಕ್ಷಣ ಮತ್ತು ಉದ್ಯೋಗದ ವಿಚಾರವಾಗಿ ಸಾಕಷ್ಟು ವರ್ಷಗಳಿಂದ ನಾವು ಕೆಲಸ ಮಾಡ್ತಾ ಬರ್ತಾಯಿದ್ವಿ. ಆ ನಿಟ್ಟಿನಲ್ಲಿ 2024 ಸೆಪ್ಟೆಂಬರ್ನಲ್ಲಿ ಏನು ನಮ್ಮ ರಾಜ್ಯ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಮಾಲೂರಿನಲ್ಲಿ ಒಂದು ಸರ್ಕಾರೇತರ ಸಂಸ್ಥೆ ಬೃಹತ್ತಾದಂತಹ ಉದ್ಯೋಗ ಮೇಳನ ಆರ್ಗನೈಸ್ ಮಾಡಿತ್ತು ಅಂತಂದರೆ ಅದು ನಮ್ಮ ಸಂಸ್ಥೆ. ಆ ಉದ್ಯೋಗ ಮೇಳದಲ್ಲಿ 3480 ಅಂದರೆ ಹತ್ತತ್ರ ಒಂದು 3,500 ಜನ ಅಷ್ಟು ಬಂದು ಉದ್ಯೋಗ ಮೇಳದಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಅದರಲ್ಲಿ ಸೆಲೆಕ್ಟ್ ಆದಂತಹ ಸಾವಿರಾರು ಜನ ಇವತ್ತು ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ನೂರಾರು ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಖುಷಿ ಆಗುತ್ತೆ, ಜೊತೆಗೆ ಅದು ಹೆಮ್ಮೆ ಕೂಡ ಇದೆ. ಆ ನಿಟ್ಟಿನಲ್ಲಿ ಉದ್ಯೋಗದ ಭರವಸೆಯೊಂದಿಗೆ ನಾವು ಮಾಲೂರು, ಕೋಲಾರು ಹಾಗೂ ಸುತ್ತಮುತ್ತ ಇರ್ತಕ್ಕಂಥ ಸಾವಿರಾರು ಜನ ಯುವಕರಿಗೆ ಮತ್ತೊಮ್ಮೆ ಈ ಉದ್ಯೋಗ ಮೇಳದ ಅವಕಾಶ ಮಾಡ್ತಾಯಿದ್ವಿ. ಏನು ಹೋದ ವರ್ಷ ನಾವು ಡಿಸೈಡ್ ಮಾಡಿದ್ವಿ ಇದನ್ನು ಪ್ರತಿ ವರ್ಷ ಮಾಡಬೇಕು ಅಂತ. ಆದ್ದರಿಂದ ಈ ಎರಡನೇ ಉದ್ಯೋಗ ಮೇಳನ ಆಗಸ್ಟ್ 24ನೇ ತಾರೀಕು ಅಂತಂದರೆ ಭಾನುವಾರ ಬರ್ತದೆ. ಹೋದ ವರ್ಷ ಮಾಡಿದ್ದು ಫಸ್ಟ್ ಉದ್ಯೋಗ ಮೇಳ, ಅದು ಕೂಡ ಮಾಲೂರು ಜೂನಿಯರ್ ಕಾಲೇಜಲ್ಲಿ ಮಾಡಿದ್ವಿ. ಈಗ ಎರಡನೇ ಉದ್ಯೋಗ ಮೇಳ ಮಾಡ್ತಾಯಿದ್ವಿ, ಅದು ಕೂಡ ಮಾಲೂರು ಜೂನಿಯರ್ ಕಾಲೇಜಿನಲ್ಲಿ ಆಗಸ್ಟ್ 24ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2:30-3 ಗಂಟೆವರೆಗೂ ಆರ್ಗನೈಸ್ ಮಾಡಿದ್ವಿ. ಇಲ್ಲಿ ನೂರಾರು ಕಂಪ್ನಿಗಳ HRs ಬರ್ತಾರೆ, ಇಂಟರ್ವ್ಯೂ ಕಂಡಕ್ಟ್ ಮಾಡ್ತಾರೆ. ಅವತ್ತಿನ ದಿವಸ ನೀವೆಲ್ಲರೂ ಬಂದು ಈ ಒಂದು ಒಳ್ಳೆಯ ಅವಕಾಶನ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಇನ್ನೊಂದು ವಿಚಾರ, ಇಲ್ಲಿ ಯಾವ್ಯಾವ ಕಂಪ್ನೀಸ್ ಬರ್ತಾರೆ ಮತ್ತು ಯಾರ್ಯಾರೆಲ್ಲ ಬರ್ಬೋದು ಮತ್ತು ಇನ್ನಷ್ಟು ವಿಚಾರಗಳನ್ನ ಮುಂದಿನ ವೀಡಿಯೋನಲ್ಲಿ, ಇನ್ನಷ್ಟು ವಿಚಾರಗಳು ಸಾಕಷ್ಟಿದೆ ಹೇಳೋದು, ಅದನ್ನು ಮುಂದಿನ ವೀಡಿಯೋಗಳಲ್ಲಿ ಜೊತೆಗೆ ಪಾಂಪ್ಲೆಟ್ ಮುಖಾಂತರ, ಸಾಮಾಜಿಕ ಜಾಲತಾಣ ಜೊತೆಗೆ ನ್ಯೂಸು, ಪೇಪರ್, ಪ್ರಿಂಟ್ ಮೀಡಿಯಾ ಇವೆಲ್ಲರ ಮುಖಾಂತರ ನಾನು ತಮ್ಮಲ್ಲಿ ಮುಂದಿನ ದಿನಗಳಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.